ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ಎಲ್ರಿಗೂ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ವಿನಾಯಕನ ಹತ್ರ, ವಿಘ್ನ ವಿನಾಶಕನ ಹತ್ರ ಬೇಡ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಆರೋಗ್ಯ ಕೊಡಲಿ, ಆರೋಗ್ಯ ಭಾಗ್ಯ ಕೊಡಲಿ. ಮೇಯ್ನು ಆರೋಗ್ಯ ಒಂದಿರಬೇಕು. ಆರೋಗ್ಯ ಒಂದಿದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆರೋಗ್ಯನೇ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ದೇವರಲ್ಲಿ, ಈ ಗಣೇಶನ ಹತ್ರ, ಗೌರಿಸುತನ ಹತ್ರ, ವಿಘ್ನ ವಿನಾಶಕನ ಹತ್ರ ಎಲ್ರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಡಪ್ಪ, ಚೆನ್ನಾಗಿ ಕಾಪಾಡಪ್ಪ ಅಂತ ಹೇಳಿ ಪ್ರಾರ್ಥಿಸುತ್ತೇನೆ ಫ್ರೆಂಡ್ಸ್. ಹಾಗೆ ನೀವು ಒಳ್ಳೆ ಮನಸ್ಸಿನಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೂ ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ನೋಡಿ ಎಲ್ಲರೂ ಹಾಗೆ ಹಾಗೆ ಸುಮ್ಮನಾಗ್ಬಿಡ್ತೀರಾ. ಹಾಗೆ ಸುಮ್ಮನೆ ಆಗ್ಬಿಟ್ರಿ ಫ್ರೆಂಡ್ಸ್. ಒಂದು ಲೈಕ್ ಕೊಡ್ರಿ. ಲೈಕ್ ಕೊಡ್ತೀನಿ, ಎಷ್ಟು ಮುಖ್ಯ ಅದು ನಮಗೆ. ಒಂದು ನಿಮ್ಮ ಲೈಕಿಗೋಸ್ಕರ ನಾವೆಷ್ಟು ಕಷ್ಟಪಡ್ತೀವಿ. ಅದಕ್ಕೋಸ್ಕರ ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು ಫ್ರೆಂಡ್ಸ್. ದೇವರು ಒಳ್ಳೇದು ಮಾಡಲಿ.